Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಶಾಸಕ ಬಸವರಾಜ್ ಬಿ ಶಿವಗಂಗಾ ಕೆರೆಬಿಳಚಿಯ ಗ್ರಾಮಾಂತರ ಪ್ರೌಢಶಾಲೆಗೆ ರಾತ್ರಿ ಸುಮಾರು 8 ಗಂಟೆಗೆ ಆಕಸ್ಮಿಕವಾಗಿ ಭೇಟಿ ನೀಡಿದ್ರು. ಎಸ್ಎಸ್ಎಲ್ಸಿ ಮಕ್ಕಳ ನೈಟ್ ಕ್ಲಾಸ್ ವೀಕ್ಷಣೆ ಮಾಡಿದ್ರು. ಜೊತೆಗೆ ಎಸ್ಎಸ್ಎಲ್ಸಿ ಪ್ರಾಮುಖ್ಯತೆಗಳನ್ನು ತಿಳಿಸಿದ್ರು. ಹಾಗೂ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಹಾಗೂ 625ಕ್ಕೆ 625 ಅಂಕ ಗಳಿಸಿದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ 1 ಲಕ್ಷ ರೂಪಾಯಿ ಬಹುಮಾನ ನೀಡುತ್ತೇನೆ ಅಂತ ಸ್ಥಳದಲ್ಲೇ ಘೋಷಿಸಿದ್ರು. ಈ ಅನಿರೀಕ್ಷಿತ ಭೇಟಿ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಲ್ ಜಯಪ್ಪ ಕೂಡ ಸ್ಥಳದಲ್ಲಿ ಉಪಸ್ಥಿತರಿದ್ದು ಮಕ್ಕಳಿಗೆ ಹಿತನುಡಿಗಳನ್ನಾಡಿದ್ರು. ಉರ್ದು ಶಿಕ್ಷಣ ಸಂಯೋಜಕಿ ಶಂಷಾದ್ ಬೇಗಂ, ಮುಖ್ಯ ಶಿಕ್ಷಕರಾದ ಅಮ್ಜದ್ ಅಲಿ ಖಾನ್, ಶಾಲೆಯ ಆಡಳಿತ ಮಂಡಳಿಯವರು ಹಾಗೂ ಎಲ್ಲಾ ಶಿಕ್ಷಕರು ಸ್ಥಳದಲ್ಲಿ ಹಾಜರಿದ್ದರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News, Channagiri.
ಕೊಟ್ಟು ಓದಿಸೋ ಜೊತೆ ಖುಷಿಯಾಗಿದೆಯಾ? ಈಗ ನೀವು ಮನೇಲಿದ್ದಿದ್ರೆ ತಾಯಿ ಅಡಿಗೆ ಮಾಡಕ್ ಹೋಗ್ತಾ ಇದ್ರಮ್ಮ, ಅಪ್ಪಾಜಿ ಹೊರಗಡೆ ಇರ್ತಿದ್ರು. ನೀವೇನ್ ಮಾಡ್ತಿದ್ರಿ? ಟಿವಿ ನೋಡ್ಕೊಂಡು ಕೂರ್ತಿದ್ರು, ಟಿವಿ ಆನ್ ಆಗಿರೋದು. ಆಮೇಲೆ ನಿಮ್ಗೆ ಏನಾದ್ರು ಸಬ್ಜೆಕ್ಟ್ ಅಲ್ಲಿ ಸಮಸ್ಯೆ ಬಂದ್ರೆ ಕೇಳೋ ಟೀಚರ್ಸ್ ಇರ್ತಿರ್ಲಿಲ್ಲ, ತಂದೆ ತಾಯಿ ಗೊತ್ತಾಗ್ತಿರ್ಲಿಲ್ಲ. ಈಗ ಟೀಚರ್ಸ್ ಕೊಟ್ಟಿದ್ದೀವಿ, ರಾತ್ರಿವರೆಗೆ ಪಾಠ ಮಾಡೋ ವ್ಯವಸ್ಥೆ ಮಾಡಿ ನೀವು ಒಂದು ಸಾಧನೆ ಮಾಡಬೇಕು. ನಮ್ಮ ಹುಡುಗರೆಲ್ಲ ಯಾರು 625ಕ್ಕೆ 625 ತೆಗಿತೀರಿ SSLCಲಿ, ಎಲ್ರಿಗೂ ಒಂದೊಂದು ಲಕ್ಷ ಬಹುಮಾನ ಕೊಡ್ತೀವಿ. ಜೊತೆಗೆ ಯಾರ್ಯಾರು 625 ಔಟ್ ಆಫ್ 95 ಎಬೋ ಪರ್ಸೆಂಟ್ ತೆಗಿತೀರಿ, ನೀವು ಯಾವ ಕಾಲೇಜಲ್ಲಿ ಓದಬೇಕು ಅಂತೀರಿ, ದಾವಣಗೆರೆಯಲ್ಲಿ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ನಿಮಗೆಲ್ಲ ರೀತಿಯ ಸೌಕರ್ಯ ಕೊಡಿಸಿ, ಉಚಿತವಾಗಾದ್ರೆ ತೀರಾ ಕಡು ಬಡವರಿದ್ರೆ ಉಚಿತವಾಗಿ ಓದಿಸ್ತೀನಿ. ಯಾರು ಇದ್ದಂಥವ್ರಿದ್ರೆ ಡಿಸ್ಕೌಂಟ್ ಮಾಡಿ ಓದಿಸೋ ವ್ಯವಸ್ಥೆನ ಮಾಡ್ಕೊಡ್ತೀನಿ, ಉತ್ತಮವಾದ ಶಾಲೆ. ಯಾರು 625ಕ್ಕೆ 625 ತೆಗೆದು ಮುಂದಿನ ನಿಮ್ಮ ಮೆಡಿಕಲ್, ಇಂಜಿನಿಯರಿಂಗ್, ಮೆಡಿಕಲ್ ಏನೇ ಮಾಡ್ತೀರಾ ಅಂದ್ರೂ ನಾನು ಸಂಪೂರ್ಣ ಸಹಕಾರ ಕೊಟ್ಟು ನಿಮ್ಮ ಜೊತೆ ಇರ್ತೀನಿ. ಜೊತೆಗೆ ನೀವೆಲ್ಲ ಏನ್ ಮಾಡ್ಬೇಕು ಅಂದ್ರೆ, ಇವತ್ತು ಇಷ್ಟೊತ್ತಾದ್ರು ಟೀಚರ್ಸ್ಗಳು ಪಾಪ ನಿಮ್ಗೋಸ್ಕರ ಡೇ ಮಾಡೋದೇ ಕಷ್ಟ. ಸ್ಕೂಲ್ ಸರ್ಕಾರಿ ಶಾಲೆಯಲ್ಲಿ 4:30 ಬೆಲ್ ಹೊಡೆದ್ರೆ 4 ಗಂಟೆ 3:30ಗೆ ಹೋಗಿರ್ತಾರೆ. ಆದ್ರೆ ನಮ್ಮ ಶಿಕ್ಷಕ ಬಂಧುಗಳು ಇಷ್ಟೊತ್ತಾದ್ರೂ ರಾತ್ರಿ 10 ಗಂಟೆ ನಿಮ್ಗೆ ಪಾಠ ಮಾಡ್ತಾರೆ ಅಂದ್ರೆ ಅವ್ರಿಗೂ ಗೌರವ ಬರ್ಬೇಕಲ್ಲ, ಗೌರವ ತಂದ್ಕೊಡೋ ಜವಾಬ್ದಾರಿ ನಿಮ್ದು. ಅವ್ರಿಗೂ ಸಹ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳಿಗೂ, ಆಯೋಜನೆ ಮಾಡಿರುವ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಪ್ಪರವರಿಗೂ, ಅದೇ ರೀತಿ ನಾವೇನೇ ಆಯೋಜನೆ ಮಾಡುವುದು ಅದು ಸರಿಯಾಗಿ ನೀವೆಲ್ಲ ವಿದ್ಯಾರ್ಥಿಗಳು ಬರಬೇಕು, ಬಂದ್ರೆ ಅದಕ್ಕೊಂದು ಬೂಸ್ಟ್. ಅದೇ ರೀತಿ ನೀವು ಬಂದು ಭಾಗವಹಿಸಿದ್ರೆ ನಿಮ್ಗೆಲ್ರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ, ನಾವೇನು ಇವಾಗ SSLC exam ತಯಾರಾಗ್ತಿದ್ವಿ, ನಿಮ್ಮ ಜೀವನದ ಒಂದು ಮಹತ್ತರ ಘಟ್ಟ. ಯಾಕೆಂದ್ರೆ 1 to 9 ನಮಗೆ ಪಾಠ ಮಾಡೋ ಮೇಷ್ಟ್ರನೇ ವ್ಯಾಲ್ಯೂಯೇಷನ್ ಮಾಡ್ತಾರೆ. ದಿನ ನಿಮ್ಮ ಮುಖಗಳು ನೋಡಿರ್ತಾರೆ, ನಮ್ಮ ಹುಡುಗ ಒಳ್ಳೆ ಹುಡುಗ, ಚೆನ್ನಾಗಿ ಓದ್ತಿದ್ದ, ಯಾಕೆ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿಲ್ಲ ಅಂತ ಮಾರ್ಕ್ಸ್ ಹಾಕ್ಕೊಂಡು ಕಳಿಸಿರ್ಬೋದು. ಆದ್ರೆ SSLC ಹಂಗೆ ನಡೆಯೋದಿಲ್ಲ, ಗೊತ್ತಿದೆ ಎಲ್ರಿಗೂ. ನೀವೇನ್ ಬರೀತೀರೋ ಅದಕ್ಕೆ ಅಂಕ ಬರ್ತದೆ. ಆದ ಕಾರಣ ಇಲ್ಲೇ ನಿಮ್ ಜೀವನದ ಬದಲಾವಣೆ ಇರೋದು. ದಯಮಾಡಿ ನಿಮ್ಮ ಒಂದು ಶಾಲೆಗೆ, ನೀವು ಹುಟ್ಟಿದ ಊರಿಗೆ, ನಿಮ್ಮ ತಂದೆ ತಾಯಿಗೆ ಹಾಗೂ ರಾತ್ರಿ ಹಗಲು ಅಂದ್ರೆ ನಿಮಗೆ ಪಾಠ ಮಾಡ್ತಿರೋಂಥ ಶಿಕ್ಷಕ ಶಿಕ್ಷಕಿ ಬಂಧುಗಳಿಗೆ ಒಂದು ಗೌರವ ಬರ್ಬೇಕಪ್ಪ ಅಂದ್ರೆ ನೀವೆಲ್ಲರೂ ಅತ್ಯುನ್ನತ ಮಾರ್ಕ್ಸ್ ತೆಗೆದು ಶಾಲೆ, ಚನ್ನಗಿರಿ ಟೋಟಲ್ ಎಲ್ಲರಿಗೂ ಒಂದು ಗೌರವ ತಂದುಕೊಡೋ ಜವಾಬ್ದಾರಿ ನಿಮ್ಮ ಕೈಯಲ್ಲಿದೆ. ಅದೇ ರೀತಿ ನೀವು ತಂದಂತ ಗೌರವಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ, ಅದಕ್ಕೊಂದು ಗೌರವ ಕೊಡೋ ಜವಾಬ್ದಾರಿ ನಾನು ನಿಮ್ ಜೊತೆಗೆ ಇರ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ.